ಶ್ರೀ ಸಚಿನ್ ಪಾಂಚಾಳ್ ಇವರ ಆತ್ಮಹತ್ಯೆ ನಿಗೂಢ ಸಾವಿನ ಬಗ್ಗೆ ವಿಷಯ ತಿಳಿದು ವಿಷಾದವಾಗಿದೆ. ಬಡ ಸಮಾಜದಲ್ಲಿ ಹುಟ್ಟಿದ ಯುವಕ ಸಚಿನ್ ಪಾಂಚಾಳ್ ತನ್ನ ಉಪಜೀವನಕ್ಕಾಗಿ ಮಾಡುವ ಕೆಲಸದ ವ್ಯವಹಾರದಲ್ಲಿ ಏನೋ ಏರುಪೇರು ಆಗಿದೆಯೋ ಇದು ನಿಗೂಢ ಸಾವಿನಲ್ಲಿ ಅಂತ್ಯವಾಗಿದೆ. ಅವನನ್ನು ಅವಲಂಬಿತ ಪರಿವಾರದ ಸದಸ್ಯರು ಅನಾಥರಾಗಿ ಬಂದೊಂದಿಗೆ ಪಾಲಾಗುವ ದುರಸ್ಥಿತಿ ಕಾರಣ ದಯಾಳುಗಳಾದ ತಾವು ಈ ಘಟನೆಯ ಬಗ್ಗೆ ಕೂಲಂಕುಷವಾಗಿ ತನಿಖೆ ನಡೆಸುವುದರ ಮೂಲಕ ತಪ್ಪಿತಸ್ಥರನ್ನು ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಂಡು ಮೃತ ಸಂತ್ರಸ್ತನ ಕುಟುಂಬದವರಿಗೆ ನ್ಯಾಯ ಒದಗಿಸುವುದರ ಜೊತೆಗೆ ತಮ್ಮ ಸರ್ಕಾರದಿಂದ ಪರಿಹಾರ ಒದಗಿಸಿಕೊಂಡು ಕೊಡಬೇಕೆಂದು ವಿಶ್ವಕರ್ಮ ಅಖಿಲ ವತಿಯಿಂದ ಬೀದರ್.
ಆಗಲೇಬೇಕು, ಆಗಲೇಬೇಕು. ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾಗೆ, ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾಕ್ಕೆ, ಕೆಪಿ ನಂಜುಂಡಿ ಅವರಿಗೆ, ಕೆಪಿ ನಂಜುಂಡಿ ಅವರಿಗೆ.
ಎಲ್ಲಿವರೆಗೆ ಹೋರಾಟ?
ಇವತ್ತು ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಎಲ್ಲ ಪಕ್ಷದವರು ಹೇಳ್ತಾರೆ, ನಾವು ರೈತರ ಬೆನ್ನೆಲುಬು, ನೀವು ರೈತರ ಬೆನ್ನೆಲುಬು ಅಂತ ಹೇಳ್ತೀರಿ. ಈ ರೈತರ ಬೆನ್ನೆಲುಬು ಏನಾದರೂ ಮೊದಲನೇ ಬೆನ್ನೆಲುಬಿದ್ರೆ ನಾವು ವಿಶ್ವಕರ್ಮರು ಅಂತಿರ್ತಕ್ಕಂಥ ಈ DC ಆಫೀಸಲ್ಲಿ ಹೇಳ್ತಾ ಇದ್ದೀನಿ ಗೊತ್ತೇ. ಅದಕ್ಕಾಗಿ ಏನು ಆತ್ಮೀಯ ಬಂಧುಗಳೇ, ನಾವು ಏನಾದರೂ ಈ ಸತ್ಯ ಶುದ್ಧ ಕಾಯಕವನ್ನು ಮಾಡಿ ನಿತ್ಯ ನಿಜ ಜೀವನ ಮಾಡುವಂಥ ಸಮಾಜ ಇದು. ಅಂತಹ ಒಂದು ಏನು ಕಾಯಕ ಮಾಡುವಂಥ ಒಬ್ಬ ಸಚಿನ್ ಒಬ್ಬ ವ್ಯಕ್ತಿಗೆ ಇವತ್ತ ಇಂಥ ಅನ್ಯಾಯ ಆಗಿರತಕ್ಕಂಥದ್ದು ನಮ್ಮ ಸಮಾಜವನ್ನು ಸಹಿಸಲಾರದಂಥದ್ದು ಪರಿಸ್ಥಿತಿ ಬಂದಿದೆ. ಇವತ್ತು ಐದು ಮಂದಿ ಹೆಣ್ಣು ಮಕ್ಕಳು ಆ ಮನೆಯ ದೀಪವನ್ನೇ ಅಡಗಿ ಹೋಗಿದೆ ಅಂತಿರ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ನಾವು. ಆ ಐದು ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು. ಏನಾದರೂ ಮಾನ್ಯ ಮುಖ್ಯಮಂತ್ರಿಗಳೇ, ನಮ್ಮ ಹಿಂದುಳಿದ ಸಮಾಜದ ತಾವು ಮುಖ್ಯಮಂತ್ರಿಗಳಾಗಿ ಈ ನಮ್ಮ ಸಮಾಜದವನ್ನು ಏನಾದರೂ ಅಭಿಮಾನ ಇದ್ರೆ ನಿಮ್ಮ ಸರ್ಕಾರದಿಂದ ನಮ್ಮ.